ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ, ನಾಡ್ದು 24ನೇ ತಾರೀಕಿಗೆ ಕಾಪುನಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ವತಿಯಿಂದ ನಾವು ಬೇರೆ ಬೇರೆ ಪಕ್ಷದ ಘಟಕಗಳು ಒಟ್ಟಾಗಿ ಸೇರಿಕೊಂಡು ಒಂದು ಪ್ರತಿಭಟನಾ ಸಭೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡಿದ್ದೇವೆ. ಅದರಲ್ಲಿ ಪ್ರಾಮುಖ್ಯವಾಗಿ ಬೆಲೆ ಏರಿಕೆಯ ಬಗ್ಗೆ, ಅದೇ ರೀತಿಯಾಗಿ ನಮ್ಮ ನ್ಯಾಷನಲ್ ಹೆರಾಲ್ಡ್ನಲ್ಲಿ ನಮ್ಮ ನಾಯಕಿಯಾದಂಥ ಸೋನಿಯಾ ಗಾಂಧಿಯವರನ್ನು, ರಾಹುಲ್ ಗಾಂಧಿಯವರನ್ನು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳನ್ನು ಮೇಲೆ ಚಾರ್ಜ್ ಶೀಟ್ ಹಾಕಿರುವುದರ ಬಗ್ಗೆ, ಇನ್ನೊಂದು ವಕ್ಫಿನ ಬಗ್ಗೆ ಇವತ್ತು ಯಾವ ರೀತಿಯ ತೀರ್ಮಾನವನ್ನು ಏಕಾಏಕಿಯಾಗಿ ಇವತ್ತು ಕೇಂದ್ರ ಸರ್ಕಾರ ತೆಗೆದುಕೊಂಡಿದೆ, ಅದರ ಬಗ್ಗೆ ಪ್ರತಿಭಟನಾ ಸಲ್ಲಿಕೆ ಮಾಡುವಂಥ ಕೆಲಸ ಕಾರ್ಯಕ್ರಮಕ್ಕೆ ಹೊಂದಿಕೊಂಡು ನಾವು ಪ್ರತಿಭಟನಾ ಸಭೆಯನ್ನು ಇವತ್ತು ನಡೆಸಲಿಕ್ಕಿದ್ದೇವೆ. BJPಯ ಸ್ನೇಹಿತರು ಇವತ್ತು ಜನಾಕ್ರೋಶ ಅನ್ನುವಂಥ ಕಾರ್ಯಕ್ರಮದಲ್ಲಿ ಇಟ್ಕೊಂಡು ರಾಜ್ಯದಾದ್ಯಂತ ಸುತ್ತಾ ಇದ್ದಾರೆ. ಹೆಚ್ಚಿನ ಅಂಶ ವಿಜೇಂದ್ರರಿಗೆ ನನಗೆ ಗೊತ್ತಿಲ್ಲ, ವಿಜೇಂದ್ರ ನೇತೃತ್ವದ ಯಾವ ಜನಾಕ್ರೋಶ ಉಂಟು, ಅದು ಜನಾಕ್ರೋಶನ ಅಥವಾ ಇವತ್ತು ಯತ್ನಾಳ್ರವರನ್ನು ಹೊರಗಡೆ ಹಾಕಿರುವಂಥದ್ರ ಬಗ್ಗೆ ಸಂಭ್ರಮೋತ್ಸವನ ಅಂತ ಗೊತ್ತಿಲ್ಲ. ಹೆಚ್ಚಿನ ಅಂಶ ಅವರು ಏನು ಜನಾಕ್ರೋಶ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರ ಅವತ್ತೇ ಇವತ್ತು 50 ರೂಪಾಯಿ ಗ್ಯಾಸ್ಗೆ ಜಾಸ್ತಿ ಮಾಡ್ತು ಕೇಂದ್ರ ಸರ್ಕಾರ, 2 ರೂಪಾಯಿ ಡೀಸೆಲ್ಗೆ ಪೆಟ್ರೋಲಿಗೆ ಜಾಸ್ತಿ ಮಾಡ್ತು. ವಿಪರೀತವಾದಂಥ ಕೇಂದ್ರ ಸರ್ಕಾರದ ಅನೇಕ ನೀತಿಗಳಿಂದಾಗಿ ಇವತ್ತು ಜನಸಾಮಾನ್ಯರ ರಕ್ತ ಹೀರುವಂಥ ಕೆಲಸ ಕಾರ್ಯ ಇವತ್ತು ನಡೀತಾ ಇದೆ. ಅದನ್ನು ಪ್ರತಿಭಟಿಸಬೇಕು, ಅದನ್ನು ವಾಸ್ತವವಾದಂಥ ವಿಚಾರವನ್ನು ಗಮನಕ್ಕೆ ತರಬೇಕು ಅನ್ನೋಂಥ ಉದ್ದೇಶ. ಅದೇ ರೀತಿಯಲ್ಲಿ ನ್ಯಾಷನಲ್ ಹೆರಾಲ್ಡ್ ಸ್ವಾತಂತ್ರ್ಯ ಸಂಗ್ರಾಮ ಸಂದರ್ಭದಲ್ಲಿ ಪ್ರಾರಂಭ ಆಗಿರುವಂಥದ್ದು. ಇವತ್ತು 1939ನೇ ಇಸ್ವಿಯಲ್ಲಿ,
38, 38, 38, 38.
38 ಇಸ್ವಿಯಲ್ಲಿ ಪ್ರಾರಂಭ ಆಗಿರುವಂಥದ್ದು. ಇವತ್ತು ಏಕಾಏಕಿಯಾಗಿ ವಿರೋಧ ಪಕ್ಷದ, ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಧ್ವನಿಯನ್ನು ದಮನ ಮಾಡಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಇವತ್ತು ನಮ್ಮ ನಾಯಕಿಯಾದಂಥ ಸೋನಿಯಾ ಗಾಂಧಿಯವರ ಮೇಲೆ, ಅದೇ ರೀತಿಯಲ್ಲಿ ರಾಹುಲ್ ಗಾಂಧಿಯವರ ಮೇಲೆ, ನಮ್ಮ ಪಕ್ಷದ ಮುಖಂಡರ ಮೇಲೆ ಇವತ್ತು ಚಾರ್ಜ್ ಶೀಟ್ ಹಾಕುವಂಥ ಕೆಲಸ ಕಾರ್ಯ ಕೇಂದ್ರ ಸರ್ಕಾರ ಮಾಡಿದೆ. ಇದು ಪ್ರಜಾಪ್ರಭುತ್ವ ವಿರೋಧಿ ನೀತಿ ಇದೆ. ಅದೇ ರೀತಿಯಲ್ಲಿ ವಕ್ಫಿನ ಬಗ್ಗೆ ಸುಪ್ರೀಂ ಕೋರ್ಟ್ ಕೇಳ್ತು, ನೀವು ಎಲ್ಲ ಧಾರ್ಮಿಕ ಇದರಲ್ಲಿ ಕೂಡ ಬೇರೆ ಅನ್ಯ ಧರ್ಮೀಯರನ್ನು ಕೂಡ ಸೇರಿಸ್ತೀರಾ ಅನ್ನುವಂಥ ರೀತಿಯಲ್ಲಿ ಪ್ರಶ್ನೆ ಮಾಡ್ತು. ತಾತ್ಕಾಲಿಕವಾದಂಥ ತಡೆ ಕೊಟ್ಟಿದೆ ಇವತ್ತು ಸುಪ್ರೀಂ ಕೋರ್ಟ್ ಕೂಡ. ಇಂಥ ಸಮಯದಲ್ಲಿ ಅದು ಸಂವಿಧಾನ ಬಾಹಿರವಾದಂಥದ್ದು ಇದೆ. ಅದಕ್ಕೋಸ್ಕರ ಇವತ್ತು ಮೂರು ಅಂಶಗಳನ್ನು ಇಟ್ಟುಕೊಂಡು ನಾವು ಕಾಪಿನಲ್ಲಿ ಕಾಪು ಜನಾರ್ದನ ಟೆಂಪಲ್ನಿಂದ ಪ್ರಾರಂಭ ಮಾಡಿ ಮೆರವಣಿಗೆ ಮುಖಾಂತರ ಬಂದು ಕಾಪು ಪೇಟೆಯಲ್ಲಿ ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ನೇತೃತ್ವದಲ್ಲಿ ಕೂಡ ಆ ಕಾರ್ಯಕ್ರಮ ನಡೀತದೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ನಾಯಕರುಗಳು ಕೂಡ ಇದ್ದಾರೆ, ಅವರೆಲ್ಲ ಸಹಭಾಗಿತ್ವದಲ್ಲಿ ನಡೀತದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ತಮ್ಮನ್ನು ಉಲ್ಲೇಖ ಮಾಡಿ ಮಾತಾಡಬೇಕು ಅಂತ ಕೇಳಿ.
ಪಕ್ಷದ ಎಲ್ಲ ವರಿಷ್ಠ ನಾಯಕರೇ, ಪತ್ರಕರ್ತ ಬಂಧುಗಳೇ, ಬಹುಶಃ ಮೊನ್ನೆ ಮೊನ್ನೆ ಅಷ್ಟೇ ನಾವು ನಮ್ಮ ದೇಶದ ಸಂವಿಧಾನಕರ್ತ ಡಾಕ್ಟರ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವವನ್ನು ಮಾಡಿದೆವು. ಅದರ ಬೆನ್ನಲ್ಲೇ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಒಬ್ಬ ಶ್ರೇಷ್ಠ ನಾಯಕನ ಹುಟ್ಟುಹಬ್ಬದ ಎರಡು ದಿವಸದಲ್ಲೇ ಈ ಪ್ರಜಾಪ್ರಭುತ್ವ ವಿರುದ್ಧವಾದ ವಿರೋಧ ಪಕ್ಷವನ್ನು ದಮನ ಮಾಡಲಿಕ್ಕೆ ನಮ್ಮ ನ್ಯಾಷನಲ್ ಹೆರಾಲ್ಡ್ ಏನು ಪತ್ರಿಕೆ ಉಂಟು ಅದರ ವಿಚಾರ ಇಟ್ಟುಕೊಂಡು ನಮ್ಮ ನಾಯಕರಾದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯವರ ಮೇಲೆ ಇವತ್ತು ದಮನ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದರ ಜೊತೆಯಲ್ಲಿ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದಾಗೆ ಮೊನ್ನೆ ಅಷ್ಟೇ ನಮ್ಮ ರಾಜ್ಯದ ವಿರೋಧ ಪಕ್ಷ BJP ಪಕ್ಷ ಕಾಂಗ್ರೆಸ್ ಪಕ್ಷದ ಉನ್ನತಿಯನ್ನು ಬಯಸದೆ ಕಾಂಗ್ರೆಸ್ ಪಕ್ಷ ಬಡ ಬಗ್ಗರಿಗೆ ಕೊಡ್ತಕ್ಕಂಥ ಪಂಚ ಗ್ಯಾರಂಟಿಯ ಒಂದು ಏನು ಪಕ್ಷಕ್ಕೆ ಬರತಕ್ಕಂಥ ಕೇಂದ್ರ ನಮ್ಮ ರಾಜ್ಯ ಸರ್ಕಾರಕ್ಕೆ ಸಿಕ್ಕತಕ್ಕಂಥ ಒಂದು ಏನು ಕ್ರೆಡಿಟ್ ಉಂಟ ಅದನ್ನು ಸಹಿಸಿಕೊಳ್ಳದೆ ಇವತ್ತು ಅದರ ವಿರುದ್ಧ ಜನಾಕ್ರೋಶ ಸಭೆ ಅಂತೇಳಿ ಮಾಡ್ತಾ ಬಂದಿದ್ದಾರೆ. ಅದೇ ದಿವಸ ಏನು ನಮ್ಮ ಗ್ಯಾಸ್ ಸಿಲಿಂಡರ್ ಮೇಲೆ 50 ರೂಪಾಯಿ ಜಾಸ್ತಿ ಮಾಡಿ ಜನರಿಗೆ ತೊಂದರೆ ಕೊಡದಾಗ ಈ ಪಕ್ಷ ಇವತ್ತು ರಾಜ್ಯಾದ್ಯಂತ ನಮ್ಮ ನಾಯಕರ ಬಗ್ಗೆ ಹೀಯಾಳಿಸುವಂಥ ಒಂದು ಕೆಲಸ ತಾವು ಕಂಡಿದ್ದೇವೆ. ಅದರ ವಿರುದ್ಧ ನಮ್ಮ ಕೇಂದ್ರ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ನಾಯಕರು ನಮಗೆ ಆದೇಶ ಮಾಡಿದ್ದಾರೆ. ಇಡೀ ರಾಜ್ಯ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮದು ಕೂಡ ಜನಾಕ್ರೋಶ ಸಭೆ ಆಗಬೇಕು. ಆ ಸಭೆಯ ಪ್ರಕಾರ ನಾವು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಕೂಡ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಯಾಕೆ ಈ ಕಾರ್ಯಕ್ರಮವನ್ನು ನಾವು ಕಾಪಲ್ಲಿ ಮಾಡ್ತಿದ್ದೇವೆ ಅಂತ ಹೇಳಿದರೆ, ಕಾಪುವಲ್ಲಿ ನಾವು ರಾಜ್ಯ ಈಗಾಗಲೇ ಉಡುಪಿಯಲ್ಲಿ ಮೊನ್ನೆ ಅಷ್ಟೇ ಮಹಿಳಾ ಕಾಂಗ್ರೆಸ್ನ ದೊಡ್ಡ ಒಂದು ಸಮಾವೇಶ ಮತ್ತು ಕೇಂದ್ರ ಸರ್ಕಾರದ ಈ ದಮನ ಕ್ರಿಯೆ ಬಗ್ಗೆ ಎರಡು ಸಭೆಯನ್ನು ನಾವು ಮಾಡಿದ್ದೆವು. ನಮ್ಮ ಜಿಲ್ಲೆಯಲ್ಲಿ ಪ್ರತಿ ಮೂಲೆಗಳಲ್ಲಿ ಕೂಡ ಈ ಕಾರ್ಯಕ್ರಮಗಳು ನಡೀಬೇಕಂತೇಳಿ ಪ್ರಥಮ ನಮ್ಮ ಈ ಜಿಲ್ಲಾ ಕಾಂಗ್ರೆಸ್ಸಿನ ಈ ಒಂದು ಪ್ರತಿಭಟನಾ ಸಭೆ ನಮ್ಮ ನಾಯಕರಾದ ವಿನಯ್ ಕುಮಾರ್ ಸೊರಕೆ ಅವರ ನೇತೃತ್ವದಲ್ಲಿ ಅವರ ಈ ಸ್ವಕ್ಷೇತ್ರದಲ್ಲೇ ಮಾಡಿದರೆ ಉನ್ನತ ಅಂತೇಳಿ ನಾವು ಆಲೋಚನೆ ಮಾಡಿಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಬೆಳಿಗ್ಗೆ ನಾವು ಉಡುಪಿಯಲ್ಲಿ ಈಗಾಗಲೇ ಸಭೆ ಮುಗಿಸ್ಕೊಂಡು ಬಂದೇವೆ. ಎಲ್ಲ ಬ್ಲಾಕಿನ ಅಧ್ಯಕ್ಷರುಗಳು, ಎಲ್ಲ ಜಿಲ್ಲೆಯ ಮುಂಚೂಣಿ ಘಟಕದ ನಾಯಕರುಗಳು ಮತ್ತು ಅದೇ ರೀತಿ ನಮ್ಮ ಪಕ್ಷದ ವರಿಷ್ಠ ನಾಯಕರನ್ನು ಸೇರಿಸ್ಕೊಂಡು ಇವತ್ತು ಸಭೆ ಆಗಿದೆ. ಈ ಸಭೆಯಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಇಲ್ಲಿ ಕಾಪುವಲ್ಲಿ ಆಗಬೇಕು ಅಂತೇಳುವ ಒಂದು ನಿರ್ಣಯ ಆಗಿದೆ. ಆ ಪ್ರಕಾರ ಬರುವ 24 ತಾರೀಕಿಗೆ ಈ ಕಾಪುವಲ್ಲಿ ಬೆಳಿಗ್ಗೆ ಈ ಮೂರು ವಿಚಾರವನ್ನು ಇಟ್ಕೊಂಡು ವಕ್ಫ್ ಮತ್ತು ಬೆಲೆ ಏರಿಕೆ ಮತ್ತು ನಮ್ಮ ನ್ಯಾಷನಲ್ ಹೆರಾಲ್ಡ್ ಬಗ್ಗೆ ಆದಂಥ ಈ ಸಮಸ್ಯೆಗಳ ಬಗ್ಗೆ ಇಲ್ಲಿ ಒಂದು ಪ್ರತಿಭಟನೆ ಮಾಡಬೇಕಂತ ನಿರ್ಧಾರ ಆಗಿದೆ. ಆ ಪ್ರಕಾರ ಇವತ್ತು ನಾಡ್ದು ನಾವು ಮಾಡಲಿಕ್ಕಿದ್ದೇವೆ ಅಂತ ಹೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ತಾವು ಹೆಚ್ಚಿನ ನಮಗೆ ಬೆಂಬಲವನ್ನು ಕೊಡಬೇಕಂತೇಳಿ ನಾನು ಎಲ್ಲ ಪತ್ರಕರ್ತ ಬಂಧುಗಳಲ್ಲಿ ವಿಜ್ಞಾಪನೆ ಮಾಡಿಕೊಳ್ತೇನೆ.
ಮೀಸಲಾತಿ ಬಗ್ಗೆ ಏನಾದರೂ ಹೇಳ್ತೀರಾ ಸರ್?
ಈಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಗಿದೆ.
ಜಾತಿ ಗಣತಿ ಅಲ್ವಾ?
ಜಾತಿ ಗಣತಿ ಒಂದಂಶ, 50 ಕ್ವಶನಲ್ಲಿ ಒಂದು ಜಾತಿ ಗಣತಿ ಅಂತೇಳಿ.
ಕ್ವಶನ್
ಅಲ್ಲೂ
ಯಾವುದೇ ಒಂದು ಸರ್ಕಾರ ತೀರ್ಮಾನ ತಗೊಳ್ಬೇಕು. 1931ನೇ ಇಸ್ವಿಗೆ ಜಾತಿ ಗಣತಿ ಆಗಿತ್ತು ಬ್ರಿಟಿಷರ ಟೈಮಲ್ಲಿ. ನಂತರ ಇಷ್ಟವರೆಗೆ ಗಣತಿ ಆಗಲಿಲ್ಲ. ಯಾವುದೇ ಒಂದು ರೀತಿಯ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡುವ ಸಂದರ್ಭದಲ್ಲಿ ನಿಖರವಾದಂಥ ಡೇಟಾಗಳು ಬೇಕಾಗ್ತದೆ. ಆ ದೃಷ್ಟಿಯಿಂದ 1,35,000 ಅಧ್ಯಾಪಕರನ್ನು ಅಳವಡಿಸಿಕೊಂಡು ಈ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದಾರೆ. ಅದರಲ್ಲಿ ಸಾಕಷ್ಟು ರೀತಿಯ ವಿಮರ್ಶೆಗಳಾಗಲಿಕ್ಕಿದೆ. ಕ್ಯಾಬಿನೆಟ್ ಕೂಡ ಆತುರ ಏನಿಲ್ಲ. ಮೊನ್ನೆ ಕ್ಯಾಬಿನೆಟ್ಗೆ ತಂದಿದ್ದರು, ನಂತರ ಮೊನ್ನೆ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿತ್ತು, ಸಚಿವರುಗಳ ಅಭಿಪ್ರಾಯವನ್ನು ಕೇಳಿದ್ದಾರೆ. ನಂತರ ಇನ್ನೂ ಕೂಡ ವಿಮರ್ಶಾತ್ಮಕವಾಗಿ ಮಾಡಿಕೊಂಡು ಅದನ್ನು ಮುಂದುವರಿಸುವಂಥ ಪ್ರಕ್ರಿಯೆಗೆ ಚಾಲನೆ ಕೊಡುವಂಥ ಕಾರ್ಯಕ್ರಮ ಸರ್ಕಾರ ಹಮ್ಮಿಕೊಳ್ತದೆ. ಇವತ್ತು ಯಾವುದು ಕೂಡ ಸ್ಪಷ್ಟತೆ ಇಲ್ಲದೆ ಈಗ ನಮ್ಮ ನಿಜವಾಗಿ ಕೂಡ ಕೇಂದ್ರ ಸರ್ಕಾರ
ಹನ್ನೊಂದು ಜನಗಣತಿ
2011ಕ್ಕೆ ಆಗಿದೆ, 2021ಕ್ಕೆ ಆಗಬೇಕಾಗಿತ್ತು ಗಣತಿ, 10 ವರ್ಷಕ್ಕೊಂದ್ಸಲ. ಇನ್ನೂ ಕೂಡ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಈಗ 10% ರಿಸರ್ವೇಷನ್ ತಂದರು ಕೇಂದ್ರ ಸರ್ಕಾರ. ರಿಸರ್ವೇಷನ್ ಬಂದಾಗ ಸಮೀಕ್ಷೆ ಆಧಾರದ ಮೇಲೆ ರಿಸರ್ವೇಷನ್ ತಂದ್ರ ಅಥವಾ ಇವತ್ತು BJP ಸರ್ಕಾರ ಇತ್ತಲ್ಲ, ಆ ಸಂದರ್ಭದಲ್ಲಿ ಇವತ್ತು ಅಲ್ಪಸಂಖ್ಯಾತರಿಗಿದ್ದಂಥ ರಿಸರ್ವೇಷನ್ ತೆಗೆದು ಮೇಲ್ಜಾತಿಯವರಿಗೆ ಕೊಡುವಂಥ ಕೆಲಸ ಕಾರ್ಯ ಆವಾಗ ಇದು ಸಮೀಕ್ಷೆ ಆಗಿತ್ತ? ಯಾವ ಸಮೀಕ್ಷೆ ಇಲ್ದಿರೂ ಮಾಡಿದ್ದಾರೆ ಮೀಸಲಾತಿ. ಮತ್ತು ಆ ದೃಷ್ಟಿಯಲ್ಲಿ ನಿಖರವಾದಂಥ ಸಂವಿಧಾನದ ಆಶಯಗಳು ಫಲಪ್ರದವಾಗಿ ಆಗಬೇಕಾಗಿದ್ದರೆ ನಿಖರವಾದಂಥ ಮಾಹಿತಿಗಳು ಕೂಡ ಬೇಕಾಗ್ತದೆ. ಆ ದೃಷ್ಟಿಯಿಂದ ಮಾಡಿದ್ದಾರೆ.
ಬಿಜೆಪಿಗರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರಲ್ಲ ಸರ್.
BJPಯವರೇ ಮಾಡಿದ್ದಲ್ಲ ಆಯೋಗ, BJPಯವರೇ ಮಾಡಿರುವಂಥ ಆಯೋಗ. ಜಯಪ್ರಕಾಶ್ ಹೆಗ್ಡೆ ಅವರನ್ನು ಅಧ್ಯಕ್ಷ ಯಾರು ಮಾಡಿದ್ದು ಆಯೋಗದ?
ಅಲ್ಲ, ಈಗ
ಈಗ ಅವರ ಒಂದು ಇಂಟ್ರೀಮ್ ಇದು ಕೊಟ್ಟರಲ್ಲ, ರಿಪೋರ್ಟ್ ಕೊಟ್ಟರಲ್ಲ, ಆವಾಗ ಯಾಕೆ ಸುಮ್ಮನೆ ಇದ್ದರು? ಅವರೇ ಒಂದು ಇಂಟ್ರೀಮ್ ರಿಪೋರ್ಟ್ ಕೊಟ್ಟರು.
ಅವರು ಜಾತಿ ಗಣತಿ ಅಂತ ಹೇಳಿದಾರಲ್ಲ, ಜಯಪ್ರಕಾಶ್ ಹೆಗಡೆ
ಯಾರು? ಜಾತಿ ಗಣತಿ ಕೂಡ ಬರ್ತದೆ 50ರಲ್ಲಿ.
ಜಾತಿ ಗಣತಿಯನ್ನೇ ನಾವು ಮಾಡಿದ್ದೇವೆ, ಅದು ನಿಖರವಾಗಿದೆ ಅಂತ ಹೇಳಿ ಅವರು ಹೇಳಿದ್ದಾರೆ.
ಹೌದು ಹೌದು ಹೌದು, ಜಾತಿ ಗಣತಿನೂ ಹೇಳಿದ್ದಾರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಅಂತೇಳಿ ಕೂಡ ಹೇಳಿದ್ದಾರೆ.
ಅದಕ್ಕೆ ಕೇಳುವುದು ನಾನು ನಿಮ್ಮ ಹತ್ರ, ನಿಮ್ಮ ಸರ್ಕಾರಕ್ಕೂ ಒಂದು ಏನೋ ಒಂದು ಹೆದರಿಕೆ, ಅತ್ತ ದರಿ ಇತ್ತ ಪುಲಿ ಅಂತ ಹೇಳುವಂತ ಅಭಿಪ್ರಾಯ ಉಂಟೆ?
ಇಲ್ಲಪ್ಪ, ಹೆದರಿಕೆ ಪ್ರಶ್ನೆ ಏನಿಲ್ಲ. ಹೆದರಿಕೆ ವಾಸ್ತವ ವಿಚಾರ ಸತ್ಯಾಂಶ ಬೆಳಕಿಗೆ ಬರುವಂಥ ಸಂದರ್ಭದಲ್ಲಿ ಹೆದರಿಕೆ ಪ್ರಶ್ನೆ ಎಲ್ಲಿದೆ? ಹೆದರಿಕೆ ಪ್ರಶ್ನೆ ಅಂತೇಳಿ ಅಲ್ಲ, ಆದರೆ ಪಾರದರ್ಶಕವಾಗಿರಬೇಕು. ವೈಜ್ಞಾನಿಕ ಅಂದರೆ ಏನು? ಆ ದೃಷ್ಟಿಯಲ್ಲಿ ಪಾರದರ್ಶಕವಾಗಿ ಇಡಬೇಕು. ಅದಕ್ಕೆ ಸರಿಯಾದ ಸಮಯ ಕಾಲಾವಕಾಶ ಇವತ್ತು ನೀಡ್ತಾ ಇದ್ದಾರೆ ಸರ್ಕಾರ ಮಾಡ್ತಕೊಳ್ತದೆ ಅಂತೇಳಿ. ಆದರೆ ಮಾಡಲಿಕ್ಕೂ ಪಾರದರ್ಶಕವಾಗಿ ಮಾಡುವಂಥ ತೀರ್ಮಾನ ತಗೊಂಡಿದೆ. ಯಾರಿಗೂ ಅನ್ಯಾಯ ಆಗದಂಥ ರೀತಿಯಲ್ಲಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ಮಾಡುವಂಥ ರೀತಿಯ ಪ್ರಕ್ರಿಯೆಗೆ ಸರ್ಕಾರ ಚಾಲನೆ ಕೊಟ್ಟಿದೆ.
ಈಗ ಉಡುಪಿ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಉಡುಪಿ ಜಿಲ್ಲಾ SP ಯವರು ಉಪದ್ರ ಕೊಡ್ತಾ ಇದ್ದಾರೆ. ಅಂದರೆ ಯಾವುದೇ ಮಾಹಿತಿ ಕೊಡ್ತಾ ಇಲ್ಲ, ಮತ್ತು ಪತ್ರಕರ್ತರನ್ನು ದೂರ ಇಡ್ತಾ ಇದ್ದಾರೆ, ಯಾವುದೇ ಸ್ಟೇಟ್ಮೆಂಟಿಗೆ ಪ್ರೆಸ್ ಮೀಟ್ಗೆ ಅವಕಾಶ ಇಲ್ಲ, ಅವರೇ ನಿಂತು ವಾಟ್ಸಪ್ನಲ್ಲಿ ಕಳಿಸಿಕೊಡ್ತಾರೆ. ಕೆಲವೊಂದು ನೋಟಿಸ್ ಕೊಡುವ ವಿಚಾರದಲ್ಲೂ ಸಹ ಪತ್ರಕರ್ತರ ಮೇಲೆ ಬೇಕು ಅಂತಲೇ ಕೆಲವೊಂದು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಏನಾದರೂ ಮಾಹಿತಿ ಇದೆ, ಏನಾದರೂ ಹೇಳ ಬಯಸ್ತೀರಾ ಸರ್?
ನನಗೇನು, ನಾವೇನು ಶಾಸಕರಲ್ಲ, ಯಾವುದೇ ಇದರಲ್ಲಿ ಇಲ್ಲ, ನಮಗೆ ಅದೆಲ್ಲ ಎಲ್ಲಿ ಸಂಬಂಧಪಡ್ತದೆ? ನೀವು ಯಾರನ್ನು ಉಸ್ತುವಾರಿ ಸಚಿವರನ್ನು ಅಥವಾ ಗೃಹ ಸಚಿವರನ್ನು ಕೇಳಿದರೆ ಅದಕ್ಕೆ ಉತ್ತರ ಸಿಗ್ಬೋದು.
ಸರ್, ನಿಮ್ಮಿಂದಾಗಿ ಅವರು ಬಂದದ್ದು ಅಂತ ಹೇಳ್ತಾ ಇದ್ದಾರೆ ಸರ್.
ನನಗೆ ಡಾಕ್ಟರ್ ಅರುಣ್ ಯಾರು ಅಂತಲೇ ಗೊತ್ತಿಲ್ಲ. ಅವರನ್ನು ನೇಮಕಾತಿ ಆದ ನಂತರ ಮುಖ್ಯಮಂತ್ರಿಗಳು ಸಲ ಫೋನ್ ಮಾಡಿ ಕೇಳಿದರು, ನಿಮಗೆ ಒಳ್ಳೆ ಅಧಿಕಾರಿ ಬೇಕೋ ಬೇಡವೋ ಅಂತೇಳಿ. ಒಳ್ಳೆ ಅಧಿಕಾರಿ ಬೇಕು ಅಂತ ಹೇಳಿದ್ದೇವೆ, ಒಳ್ಳೆ ಅಧಿಕಾರಿ ಬೇಡ ಅಂತ ಹೇಳಲಿಕ್ಕಾಗ್ತದೆ ನಾವು? ಈಗ ಹೆಚ್ಚು ನಿಮಿಷ ಒಳ್ಳೆ ಇವತ್ತು ಒಂದು ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಭ್ರಷ್ಟಾಚಾರದ ಆಪಾದನೆಗಳಿಲ್ಲ. ನಮ್ಮಲ್ಲಿ ಯಾವುದೇ ರೀತಿಯ ಅಶಾಂತಿಯ ಗೊಂದಲದ ವಾತಾವರಣ ಇಲ್ಲ. ಪೊಲೀಸ್ ಕಾನೂನು ಒಂದು ಸಲ ನಾವೇ ಹೋಗಿದ್ದೆವು, ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡಬೇಕು, ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದೆವು, ಉಸ್ತುವಾರಿ ಸಚಿವರು ಮತ್ತು ನಾವೆಲ್ಲ ಹೋಗಿದ್ದೆವು. ಆ ಕೆಂಪು ಕಲ್ಲಿಗೆ ಸಮಸ್ಯೆ ಆದಾಗ ನಾವು ಹೋಗಿದ್ದೆವು. ಆಗ ಮುಖ್ಯಮಂತ್ರಿಗಳು ಒಂದೇ ಮಾತು ಹೇಳಿದರು, ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಕಾನೂನು ಪರಿಪಾಲನೆ ಮಾಡಲಿಕ್ಕೆ ಕೂಡುದು ಅಂತ ನಾನು ಹೇಳಲಿಕ್ಕೆ ಬರ್ತದಾ ಅಂತ ಕೇಳಿದರು. ಕಾನೂನು ಪರಿಪಾಲನೆ ಮಾಡಲಿಕ್ಕೆ ಇರುವಂಥವರಲ್ಲ ಅವರು. ನಮಗೆ ಬಡವರಿಗೆ ಅನ್ಯಾಯ ಆಗಲಿಕ್ಕೆ ಕೂಡುದು ಅಥವಾ ಯಾವುದೇ ರೀತಿ ಕಾನೂನು ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯ ಇದಾಗಲಿಕ್ಕೆ ಕೂಡುದು, ಎಲ್ಲರಿಗೂ ನ್ಯಾಯ ಸಿಗುವಂಥ ವ್ಯವಸ್ಥೆ ಆಗಬೇಕು, ಅಶಾಂತಿ ಇರಲಿಕ್ಕೆ ಕೂಡ್ದು, ಭ್ರಷ್ಟಾಚಾರ ಇರಲಿಕ್ಕೆ ಕೂಡ್ದು.